ಗುರು ಸಾಕ್ಷಾತ್ ಪರಬ್ರಹ್ಮೈ ತಸ್ಮೈ ಶ್ರೀ ಗುರುವೇ ನಮಃ. ಗುರು ನಮನದ ಕಾಣಿಕೆ ಸಂದಾಯನಂಚಿನ ಶ್ರೀಯನ ಕುಟುಂಬಸ್ಥರಿಗೆ ಕ್ಷೇತ್ರದ ಪರವಾದ ಸೊಲ್ಮೆ ಸಂದಾಯಿತ ಮಲ್ತೊಂದು ಕಾಣಿಕೆಯನ್ನು ಪಡೆಯನಂಚಿನ ಧರ್ಮದರ್ಶಿಲು ಕುಟುಂಬಸ್ಥರನ ಪರವಾದ ಒಂಜಿ ರಡ್ಡು ಆಶೀರ್ವಚನದ ಪಾತಿರಪ ನೋಡೊಂದು ವಿನಂತಿ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಾ ಹನುಮಾ ಹನುಮಾ. ಅತಿ ಪೊರ್ಲಗಂಟದ ಸಂಸಾರ ನಮ್ಮ ಅವೇತೋ ಸಂಸಾರದ ಇಂಚಿತ್ತಿನ ಒಂಜಿ ಲೇಸುಗು ಭಾಗಿಯಾಪಿನ ತೂಪ ಅಂಡ ಮುಲ್ಪಪ್ಪನ ಶಿಸ್ತು ಯಾನ್ ಒಂಜಿ ವಾರದ ಇಂಚಿ ತೋಂದುಲ್ಲೆ. ಅಣಂಜ ಉಪ್ಪು ಪೊಣ್ಣು ಪಂಜ ಉಪ್ಪು ಜೋಕುಲು ಬಾಲಿಪ್ಪು ಮಾತೆರ್ಲ ಒಂಜಿ ಶಿಸ್ತುದ ಸಂಸಾರ ತೂರೆಂಕ್ ಬಾರಿ ಅತಿ ಸಂತೋಷ ದಯಪಣ್ಣಗ ನಮ್ಮ ಅಕಲ್ನ ಕುಟುಂಬದ ಹಿರಿಯರ್ಲ ಅಂಚೆನೆ ಅರಡು ಒಂಜಿ ಬಾಲೆ ಮನಸ್ಸು ನಾಗಪೆರತೆ ಅರ್ನ ಸ್ವಭಾವ ಯಾನು ದೈವ ಮುಖಲ್ನ ಸಂಸಾರದ ಪರಿಚಯ ದೊಲ್ಲೆ ದೇಪಂಡ ಒಂಜಿ ಇಲ್ಲು ಎಂಚ ಅಂದ ಬಣ್ಣಗ ಅವು ನಮ್ಮ ತಡ್ಡೆ ವಾರಿ ತುಪ್ಪುಂಡ ಆ ರೀತಿ ಇಲ್ಲದ ಸ್ವಭಾವ ತುವಿರ ಆಪುಂಡು. ಅಂಚನೆ ಈ ಇಲ್ಲದ ಈ ಸಂಸಾರದ ಗುರ್ಕಾರೆ ಆತ ಪೊರ್ಲಗಂಟದ ಮನಸ್ಸುದ ಅರ್ನ ಸ್ವಭಾವ ಆರ್ ನಡಪುನ ರೀತಿ ಆರು ಮಾತೆರ್ ನೊಟ್ಟುಪ್ಪುನ ಜಿತ್ತಿನ ಒಂಜಿ ಕ್ರಮ ಒಂದು ಮಾತೆರೆಗಳ ಆದರ್ಶವಾದಿತ್ತಿನ ಜಿತ್ತಿನ ಪೊರ್ತು. ಅಪಂಡ ಒಂಜಿ ದೈವ ದೇವರು ನಮ್ಮ ಪೂರ ತೂಪ ಅವೇತೋ ಊರುಡು ಕೋಲಾಂಡ ತೂಪ ನಮ್ಮ ದೋಸ್ತ್ನಗಲ್ನವ ಅಥವಾ ನಾನೊಂಜಿ ಕ್ಷೇತ್ರದ ಕೋಲಾಂಡ ತೂಪ ಅಥವಾ ನಮ್ಮ ಮನಸ್ಸದ ಉಲೆ ಒಂಜಿ ಆಸೆ ಅಪಲ ಪುಟ್ಟುಂಡು ಎಂಕಲ್ನ ದೈವದ ಕೋಲ ಯಾಪ ತೂಪಿನ ಅಂದ ಅರ್ಥ ಮಾತೆರೆಗಳೊಂಜಿ ಆಸೆ ಪುಟ್ಯ ದೇಪಂಡ ನನೊಂಜಿ ಬಾಲೆ ತೆಲ್ಪುನ ತೂದು ನಮ್ಮ ಖುಷಿ ಪಡೆಪ ನಮ್ಮ ಬಾಲೆ ತೆಲ್ತನ ಐತ ಖುಷಿ ಅವು ಬೇತೇನೆ. ಅಂಚ ಆ ದೈವಲ್ಲೇ ಒಂಜಿ ಶಕ್ತಿದ ಆ ಪೊರ್ಲಗಂಟು ತೂವೋಡು ದೇಪಂಡಗ ನಮ್ಮ ಎನ್ನು ತುಪ್ಪ ದಾದ ಒಂಜಿ ಬಯ್ಯ ಸುರುವಾಂಡ ನನ್ನ ಪುಲ್ಲ ಮುಟ್ಟೆಂಚಿನಂದು ದೇಪಂಡಗ ಅವು ಆತು ಸುಲಭಜ್ಜಿ ಆ ನಲಿಕೆಡು ನಮ್ಮ ಮನಸ್ಸು ದಾದ ದಿತ್ತೋಮನ ಐಕ ಅರ್ಥ ಉಂಡು. ಇದೇ ಚಾಕಿರ್ ಮಲ್ಪನಗ್ಲು ಬರ್ಪೇರು ಅಗಲ್ನ ದೇಹ ದಂಡನೆ ಮಲ್ಪೇರು ಮುಲ್ಪ ನಲಿಪುವೇರು ಐತ ಕಷ್ಟ ಅಗಲೇ ಮಾತ್ರ ಗೊತ್ತು. ಅಗಲೆ ಅಗ್ನಿ ಅವತಾರಡು ಬರ್ಪೇರು ಆ ಅಗ್ನಿದ ರಾಪೆ ತುಪ್ಪುನವು ಅಗಲೇ ಮಾತ್ರ ಗೊತ್ತು. ಅಂಡ ಆ ಪೊರ್ತುಡು ಅಗಲ್ನ ದೇಹದೊಲೈ ವರ್ತೆಪ್ಪು ಕಂಜುರ್ಲಿಪ್ಪು ಕಲ್ಕುಡೆಪ್ಪು ಒಂದು ಮಾತ ಪ್ರವೇಶ ಅದು ಅಂಚಿತನ ಅನಾಹುತಾರೆ ಬುಡ್ಪುಜರು. ಆಂಡ ನಮ ದಾದ ತೂಪನ ಅವು ಕಣ್ಣು ಪುಣ್ಯ ಪಡೆದಿಪ್ಪು. ನಮ್ಮ ತೂಪ ಈ ನಮ್ಮ ಉಡುಪಿದ ಸೈಡ್ ಇದು ನಮ್ಮ ಕಲ್ಕುಡ ಕೋಲಗು ಅವೇತು ಈ ವಿದೇಶದ ಜೋಕುಲು ಪುರ ಬರ್ಪ ಮಣಿಪಾಲದ ಕೈತಗಲು ದೇಪಂಡ ಅಗಲಿಗೆ ಆ ತೂಪಿನ ಖುಷಿ ಐಟಿ ಅವೇತೋ ಅಗಲು ಪರಕೆ ಎನ್ನಂಬೋದು ನನನ್ ಸರ್ತಿ ಬರ್ತದೆ ಪರಕೆ ಪಾಡ್ದಿನಲ್ಲ ಉಂಟು ಸಂಕಲ್ಪ ಅಂಚಾದ ಪುನಗ ಆತು ಕುಶಾಲ್ದ ಒಂದು ನೇಮೋತ್ಸವ ನಮ್ಮ ಏತು ಭಕ್ತಿ ಉಂಡು ತುಲೆ ಎಕಡೆ ನಿಗಲು ಆತು ಭಕ್ತಿ ಉಂತೆರಬಹುದು ಪಂಜುರ್ಲಿ ಬತ್ತದ ರಾಶಿ ಪ್ರಸಾದ ಪಾಡ್ನಾಗ ನಿಗಲ ಹರಿವನಗ ಐನ್ ಬೋರು ಅತ್ತೆ ಕೆಲ ಕಡಿಟ್ಟು ನಿಗಲ್ ಕೋಲ ತೂಪಾರ್ ಒಂಜಿ ರಡ್ಡ ಸರ್ತಿ ಆತು ಐನಾಜಿ ಸರ್ತಿಲ ಪ್ರಸಾದ ಕಟ್ಟು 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 ಅಪಂಡ ಆ ಸಂಸಾರಡು ಆತಿ ಜಿಕ್ಕೊಂಡು ಒಂದು ಅರ್ಥ. ಅಪಂಡ ನಿಗಲ ಪ್ರಸಾದನೆ ಪಂಜುರ್ಲಿ ಎಡ್ಡೆ ಕೊರಿ ಅಂದಾಂಡ ಐಟ್ ನಿಗಲ ಅರ್ಥ ಮಲ್ತ ನೋಡು ನಿಗಲ್ನ ಫಲ ನಿಗಲ್ ಮಲ್ತಿನಂತಿದ್ದಿನ ತಪಸ್ಸಿಗೆ ಪಂಜುರ್ಲಿ ಒಲಿಯೇ ಎಂದು ಅರ್ಥ ಅರ್ಥ ಅಂಡೆ ದೇಪಂಡ ನಿಗಲು ತೂಪ ಮುಂಜಿ ವಾಡು ಜಿಂಜಿ ಮಾತೆಲ್ಲ ಹೆಚ್ಚಿಗೆ ಬಡ್ಚಿ ಸುರುವಾದಿ ಜಾಗತ್ ಬೇರೆ ಬರ್ನಾಗ ಪೊಯ್ಯ ಹತ್ತು ಅತ್ತೆ ಸುತ್ತಮುತ್ತ ಪೊಯ್ಯನೆ ಅಪಣ ನಲಿಪುನಗಲು ಎಂಚ ನಲಿಪುಲಿ ಪಂಡದು ಯಾನ್ ಪಂಡದು ಉಪ್ಪನಗ ಆ ಪಾತ್ರಕ್ಕೆ ಬೆಲೆ ಕೊಡುದು ಮರ್ದಿನ ಬಾತದ ಮನಗ ಮುಲ್ ಮಣ್ಣು ಪಾರ್ದು ಗುದ್ದುದು ನಮ್ಮ ಈ ಕ್ರಿಕೆಟ್ ಮ್ಯಾಚ್ಗೆ ಒಬ್ಬನ ಪಿಚ್ಚಿದ ಲೆಕ್ಕ ಭಾರಿ ಬರಲು ಮಲ್ತದ್ದು ಈತ ನೆಟ್ಟು ಆಂಜೋ ನಕಲ್ಲ ಒದ್ದಾಡ್ತೀರಿ ಪಂಜೋ ನಕಲ್ಲ ಒದ್ದಾಡ್ತೀರಿ ಅಪಣ ನಿಗಲ್ಲ ಎಕಡ ಪಂಜುರ್ಲಿ ಪಂಡೆ ನೋಡಿ ಪ್ರಕಾರ ನಿಗಲ್ಲ ಬೆಗರದ ಪಣಿತ ಋಣೋಣಿ ಯಾನ್ ಮುಜ್ಜಿ ಆಯ್ತಾ ಋಣಕ್ಕೆ ಯಾನ್ ಖಂಡಿತ ತೀರ್ಪ ಪಂಚತಿನ ಪೊರ್ಲ ಗಂಟದ ನೋಡಿ ನಂಗೆ ಬರ್ತೇನೆ. ಅಪಡ ಇನ್ನಿತ ಪೊರ್ತು ತನ್ನ ಮಾರ್ಗದರ್ಶನ ನಿಗಲೆ ಖುಷಿ ಆದಿಪ್ಪು ಆ ಮಾರ್ಗದರ್ಶನ ಪ್ರಕಾರ ನಿಗಲ್ ನಡತಾರೆ. ಅಪಂಡ ಎಕಡೆ ಒಂಜನ ಉಂಡು ಎಂಕುಲು ಅಲ್ತುರ್ದು ಭಂಡಾರ ಬರ್ನಾಗ ವರ್ತೆಲ್ಲ ತೋಜೊಂದು ಪಂಜುರ್ಲಿನ ಮುಖ ಒಂಜಿ ತೋಜೊಂದಿತ್ತು. ಅಂಡ ಮುಲ್ಪ ಭಂಡಾರ ಮಂಟಪುರ್ದು ಹೋನಾಗ ಅಪ್ಪೆ ವರ್ತೆ ಮದ್ಮಲ ಐತೋಡು ರಾಣಿ ಲೆಕ್ಕ ಕುಲ್ಲು ದಿನ ತೋಜುಂಡು. ಅಪಂಡ ಅವು ಯಾನ್ ಮಲ್ದೆನ್ಪನೆ ಅಹಂಕಾರಲ ಎಂಡೆಚ್ಚಿ ಅಹಂಲೆಚ್ಚಿ ಮಲ್ಪಂಡಿತ್ತನೆ ಎನ್ನ ಮೂಡು ಸಕ್ರದ ಕಲ್ಕುಡೆ ಮಲ್ಪ ದೇಪಂಡ ಆಯ ಶಿಲ್ಪಿ ಗೊಮ್ಮಟನ್ ಕೆತ್ತಿದ್ದೀನಿ ಅಂಚಾದ ಪುನಃ ಯಾನ್ ಓಲು ಪಂಡಲ ಹಿಂಗೊಂದು ಆ ಅಲಂಕಾರ ಮಲ್ಪನವು ಅಥವಾ ನನೋರಿಯ ನಾವು ಒಂಜಿ ಊಲ ಸೇವೆ ಮಲ್ಪನವು ಕಲಾವಿದ ಗುಣ ಬೈದ್ನಿ ಆ ಕಲ್ಕುಡ ರಸ. ಅಪಂಡ ನಿಗಲ್ ದಾದ ಎಂಕ್ ಸನ್ಮಾನ ಮಲ್ದಾರ ನಿಗಲ್ನ ಪ್ರೀತಿಗೆ ಅನ್ ಚಿರರುಣಿ ಈ ಸನ್ಮಾನ ಎಂಕತ್ ಎನ್ನ ಬಿರೋಡತ್ತಿನ ಕಲ್ಕುಡ ಬೊಕ್ಕ ಕೊರಗಜ್ಜಾಗ ಸಂದನ ಬಂದು ಇನ್ನೊಂದು ಆ ಕಲ್ಕುಡ ಬೊಕ್ಕ ಕೊರಗಜ್ಜೆ ಸದಾಕಾಲ ನಿಗಲ ಸಂಸಾರ ಬೆಳಗಾವಡು ಇಂಚಿತ್ತಿನ ಸತ್ಯಲುಗು ವರ್ಷಡ್ ವರ್ಷ ನಿಗಲ್ ನಿಗಲ ಮಲಮಲ್ಲ ಆಸೆలను ಈಡೇರ್ಸ ಒಂದು ನಿಗಲ್ ನಿಗಲ ವೈಯಕ್ತಿಕವಾದ ನಿಗಲ್ ನಿಗಲ ಕುಟುಂಬದ ಒಗ್ಗಟ್ಟುಡು ಸದಾಕಾಲ ಸಿರಿಸಿಂಗಾರದ ನೇಮೋತ್ಸವ ನಡಪಾಡು ಪಣ್ಣೊಂದು ದೊಡ್ಡ ಪಾತ್ರೆ ಮುಗಿಪುವೆ. ಅಕೇರಿದ ಪಾತ್ರೆಗೂ ಅಕೇರಿದ ಚಿಕ್ಕ ಬಂದು ಜೈ ಹಿಂದ್, ಜೈ ಗುರುದೇವ್.
ಆಶೀರ್ವಚನದ ರಡ್ಡು ಪಾತೆರ ಪಾತೆರನಂಚಿಂದ ಧರ್ಮದರ್ಶಿಲಿಗೆ ಶ್ರೀಯಾನ್ ಕುಟುಂಬಸ್ಥರನ ಪರವಾದ ಸೊಲ್ಮೆ ಸಂದಾಯ್ತ ಮಲ್ತೊಂದುಲ್ಲೆ. ನನ್ನ ಒಂತೆ.